ಎಲ್ರಿಗೂ ನಮಸ್ತೆ. ಸೊ ಈ ಒಂದು ವಿಷಯನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತೇಳಿ ಅನ್ನಿಸ್ತು. ಇದು ನಮ್ಮನೇಲಿರೋಂಥ ಬೆಕ್ಕು, ಇದಕ್ಕೆ ನಾವು ಖುಷಿ ಅಂತ ಕರಿತೀವಿ. ಸೊ ಇದು ಬಂದಾಗ ತುಂಬಾ ಚಿಕ್ಕ ಮರಿ ಇತ್ತು. ಸೊ ನಾಯಿ ಒಂಥರ ಕಚ್ಚಿಬಿಟ್ಟು ತುಂಬ ಇನ್ಫೆಕ್ಷನ್ ಆಗಿತ್ತು. ಸೊ ಅದನ್ನು ನಾನು ವಿಡಿಯೋ ಮಾಡಿ ಹಾಕಿದ್ದೆ, ಒಂದು ಹಳೆ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಸೊ ಈ ಖುಷಿ ಯಾವಾಗಲೂ ನಮ್ಮನೇಲಿರೋಂಥ ಗಾರ್ಡನ್ ಪಕ್ಕ ಸಿಲಿಂಡ್ರ್ ಕೆಳಗೆ ಇದು ಯಾವಾಗಲೂ ಮಲಗ್ತಾ ಇತ್ತು. ಸೊ ಇದು ತುಂಬ ಇವಾಗ ಚೆನ್ನಾಗಿ ಆ್ಯಕ್ಟಿವಾಗಿ ಆಯಿತು ಹೋಗ್ತಾ ಹೋಗ್ತಾ. ಆನಂತರ ಸೊ ಇದು ಪ್ರೆಗ್ನೆಂಟ್ ಕೂಡ ಇತ್ತು. ಸೊ ನಮಗೂ ಗೊತ್ತಾಗಿರಲಿಲ್ಲ ಪ್ರೆಗ್ನೆಂಟ್ ಇದೆ ಅಂತೇಳಿ. ಹೋಗ್ತಾ ಹೋಗ್ತಾ ತಿಳಿತು ಪ್ರೆಗ್ನೆಂಟ್ ಇದೆ ಅಂತೇಳಿ. ಆಮೇಲೆ ಸ್ವಲ್ಪ ಜಾಸ್ತಿನೇ ಕೇರ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಪಾಪ ಅಂತೇಳಿ. ಸೊ ಆಮೇಲೆ ಇದು ಹೆಂಗೆ ಅಂದರೆ ಹೇಳಿದ ಮಾತನ್ನ ಚೆನ್ನಾಗಿ ಕೇಳೋದು, ಬಾ ಅಂದರೆ ಬರೋದು, ಅಲ್ಲಿ ಹೋಗಬೇಡ ಅಂದರೆ ಹೋಗ್ತಿರ್ಲಿಲ್ಲ. ಸೊ ಏನಾಯಿತು ಕೊನೆಗೆ ಅಂದರೆ, ಯಾಕೆ ಏನೋ ಯಾವತ್ತೂ ಈ ರೀತಿ ಸಗಣಿ ಪುಟ್ಟಿಲಿ ಅದು ಹೋಗಿ ಕೂತ್ಕೋತಾ ಇರಲಿಲ್ಲ. ಸೊ ಇದ್ದಕ್ಕಿದ್ದಂಗೆ ಅವತ್ತು ಹೋಗಿ ಕೂತ್ ಕೂರ್ತಾ ಇತ್ತು. ಸೊ ಯಾಕೋ ಏನೋ ಅಂತೇಳಿ ನಾನೇನು ಮಾಡಿದೆ, ಸೊ ಇದು ಇವಾಗ ಮರಿ ಹಾಕುತ್ತೆ ಅಂತೇಳಿ ಅದರ ಒಂದು ಸಿಂಟಮ್ಸ್ ನನಗೆ ಗೊತ್ತಾಯಿತು. ಸೊ ಅದಕ್ಕೆ ಒಂದು ಟಬ್ಬನ್ನ, ದೊಡ್ಡದಾಗಿರೋಂಥ ಟಬ್ಬನ್ನ ತಂದು ಅದಕ್ಕೆ ಕೆಳಗಡೆ ಒಂದು ಚೀಲ ಹಾಕಿಬಿಟ್ಟು ಇಟ್ಟೆ. ಆಮೇಲೆ ಬಹಳನೇ ಖುಷಿಯಿಂದ ಇದ್ವಿ, ಓ ಮರಿ ಹಾಕುತ್ತೆ ಇವಾಗ ಅಂಥೇಳಿ, ಚೆನ್ನಾಗಿರುತ್ತೆ ಮರಿ ಹಾಕಿದ್ರೆ ಪಾಪ ಅಂಥೇಳಿ ಭಾಳ ಖುಷಿ ಆಗ್ತಿತ್ತು ನಮಗೆ. ಸೊ ನಾವು ಕೂಡ ವೇಟ್ ಮಾಡ್ತಾಯಿದ್ವಿ ಹೇಗೆ ಏನು ಅಂತೇಳಿ. ಸೊ ನಮ್ಮ ಖುಷಿ ಇವತ್ತು ಮರಿ ಹಾಕ್ತಾಯಿದೆ. ಸೊ ಪಾಪ ಖುಷಿಮಾ. ಸೊ ಬೆಳಗಿಂದ ಒಂಥರ ಮಂಕಿತ್ತು. ಸೊ ಇವಾಗ ಅದು ಮರಿ ಹಾಕೋ ಒಂದು ಸ್ಟೇಜಲ್ಲಿದೆ ಇವಾಗ. ಖುಷಿ ಹ್ಞೂ ಇರ್ತಾ ಇದೆ ನೋಡಿ. ಖುಷಿಮಾ. ಸೊ ಅದಕ್ಕೆ ಒಂದು ಟಬ್ಬು, ಆಮೇಲೆ ಅದಕ್ಕೊಂದು ಚೀಲ ಹಾಕಿದ್ದೀನಿ. ಸೊ ಅದು ಆ ಕಡೆ ಹೋಗಿ ಕೂತಿತ್ತು ಪಾಪ.
ಪ್ರಾಣಿಗಳಿಗೆ ಹೇಳ್ಕೊಳಕ್ಕಾಗಲ್ಲ ನೋಡಿ, ನನಗೆ ಪೇನು ಹಾಗೆ ಹೀಗೆ ಅಂತೇಳಿ.
ಇನ್ನೇನು ಒಂದು ಸ್ವಲ್ಪ ಟೈಮಲ್ಲಿ ಮರಿ ಹಾಕುತ್ತೆ.
ಸೊ ಅದರ ಎಕ್ಸ್ಪ್ರೆಷನಲ್ಲೇ ನಮಗೆ ಗೊತ್ತಾಗುತ್ತೆ, ನಾವು ಸಾಕಿರ್ತೀವಲ್ವ, ಸೊ ಗೊತ್ತಾಗುತ್ತೆ.
ಖುಷಿ, ಹಾಲು ಕುಡಿತೀಮ್ಮ?
ಸೊ ನನಗೆ ಒಂಥರ ಬೇಜಾರು ಅನ್ನಿಸ್ತಿತ್ತು. ಮನುಷ್ಯರಾದರೆ ಹೇಳ್ಕೊಂತೀವಿ ನೋವು ಬರ್ತಾಯಿದೆ ಹಾಗೆ ಹೀಗೆ ಅಂತೇಳಿ. ಸೊ ಪ್ರಾಣಿಗಳು ಹೇಗೆ ಅವೆಲ್ಲ ಈ ರೀತಿಯಾಗಿ ಸಂಕಟ ತಡ್ಕೊಳ್ಳುತ್ತೆ ನೋಡಿ. ಪ್ರಕೃತಿಯ ಒಂದು ವಿಚಿತ್ರನೇ ಆಗಿರುತ್ತೆ.
ಹ್ಞೂ.
ಸೊ ಅದು ಎಷ್ಟು ನೋಡಿ ಹೇಗೆ ಮುಗ್ತಾ ಇದೆ ಅಂತೇಳಿ. ಸೊ ಪಾಪ ಬೇಜಾರಾಗ್ತಾಯಿತ್ತು. ಕೊನೆಗೆ ಏನಾಯಿತು ಅಂತ ಹೇಳಿದ್ರೆ,
ಪಾಪ, ಅದಕ್ಕೆ ಹೇಳ್ಕೊಳಕ್ಕಾಗಲ್ಲ ಏನಿಲ್ಲ ನೋವು. ಛೇ ಪಾಪ. ಶ್ರೀ, ನಾವು ಮನುಷ್ಯರಾದರೆ ಒಂದು ರೀತಿ ಹೇಳ್ಕೊಂತೀವಿ, ಅಳ್ತೀವಿ ಅಲ್ವಾ? ಸೊ ಅವುಗಳು ನೋವು ಎಷ್ಟು ತಿನ್ನುತ್ತಲ್ವ.
ಇದು ಭಾನುವಾರ ಸಂಜೆ ಸಂಜೆ ಟೈಮಲ್ಲಿ ಸೊ ಈ ರೀತಿ ಆಗಿದ್ದು. ನಮ್ಮ ಖುಷಿ ಇಷ್ಟೊಂದು ಮರಿ ಹಾಕುತ್ತೆ ಅಂತಲೂ ನಮಗೆ ಗೊತ್ತಿರಲಿಲ್ಲ, ಹಾಗೆಯೇ ಈ ರೀತಿ ಆಗುತ್ತೆ ಅಂತಲೂ ಗೊತ್ತಿರಲಿಲ್ಲ. ಸೊ ನೋಡಿ, ಮೊದಲನೇ ಒಂದು ಕ್ಯಾಟ್ ಬರ್ತಾಯಿದೆ. ಸೊ ತುಂಬ ಕಷ್ಟಪಡ್ತು ಪಾಪ.
ಹ್ಮ್ ಹ್ಮ್.
ಹ್ಞೂ, ಬಂತು ಬಂತು.
ಎಲ್ಲಿ ಮಕ ಬಂತಮ್ಮ?
ಹ್ಞೂ,
ಅಳ್ತದದು.
ಬಂತು ಬಂತು. ಯಾರೋ ಬಂದ್ರಲ್ಲ ಖುಷಿ.
ಅಯ್ಯಯ್ಯೋ, ಅದೇ ಒದಿತದಲ್ಲಮ್ಮ.
ಹ್ಞೂ, ಸುಮ್ಮನೆ ಸುಮ್ಮನೆ ಏನಾಗಲ್ಲ, ಅದು ಅದು ಗೊತ್ತು ಅದು ಹೆಂಗೆ ಮಾಡಬೇಕು ಅಂತ. ಇನ್ನು ಪಾಪ ಅದೇ ಒಂದು ಮರಿ, ಅದಕ್ಕೊಂದು ಮರಿ ಅಂತೇಳಿ. ಸೊ ಎಷ್ಟು ಮರಿ ಹಾಕುತ್ತೋ ಏನೋ. ಒಂದು ಮರಿ ಬಂತು. ಸೊ ಮೊದಲನೇ ಮರಿನೇ ಯಾಕೋ ಏನೋ ಅದು ಮಿಸ್ಕಾಡ್ತಾ ಇರಲಿಲ್ಲ ಒಂಥರ. ನನಗೆ ಡೌಟ್ ಬಂತು, ಯಾಕಿದು ಸೊ ಕೈ ಕಾಲಾದರೂ ಸ್ವಲ್ಪ ಅಲ್ಲಾಡಿಸ್ಬೇಕಿತ್ತಲ್ವ ಅಂತೇಳಿ. ನೋಡೋಣ ಅಂಥೇಳಿ ಸುಮ್ಮನಾದೆ. ನನ್ನ ಮಗಳು ಗಾಳಿನೆಲ್ಲ ಬೀಸ್ತಾಯಿದ್ಲು ಅದಕ್ಕೆ. ಸೊ ಆಮೇಲೆ ಎರಡು ಮರಿನೂ ಕೂಡ ಬಂತು. ಸೊ ಅವೆರಡೂ ಕೂಡ ಕೈ ಕಾಲು ಅಲ್ಲಾಡ್ಸೋದಾಗಲಿ ಏನೂ ಮಾಡ್ತಾ ಇರಲಿಲ್ಲ, ಸುಮ್ಮನೆ ಮಲಗಿತ್ತು. ಸೊ ಹಾಗೇನೇ ಇತ್ತು. ಸೊ ನಾನೇನು ಅಂದ್ಕೊಂಡೆ, ಎರಡೇ ಇರ್ಬೋದು ಇದು ಅಂಥೇಳಿ ಸ್ವಲ್ಪ ಒಳಗಡೆ ಹೋದ್ವಿ ನಾವೆಲ್ಲರೂ, ಎರಡೇ ಇರ್ಬೋದು ಬಿಡು ಅಂಥೇಳಿ. ಸೊ ಒಳಗಡೆ ಹೋಗಿ ಬರೋ ಅಷ್ಟರಲ್ಲಿ ಜಸ್ಟ್ ಒಂದು ಐದು ನಿಮಿಷ ಅಷ್ಟೇ ಒಳಗಡೆ ಹೋಗಿ ಬರೋ ಅಷ್ಟರಲ್ಲಿ ಆಗಲೇ ಮೂರು, ಮತ್ತೆ ಮೂರು ಮಕ್ಕಳಿಗೆ ಅದು ಜನ್ಮ ನೀಡ್ತು. ಸೊ ಅಂದರೆ ಅಲ್ಲಿಗೆ ಒಟ್ಟು ಟೋಟಲಾಗಿ ಐದು ಮರಿಗಳು ಬಂದವು. ಸೊ ನಮಗೂ ಕೂಡ ಖುಷಿ ಆಯಿತು. ಸೊ ಹೌದಲ್ವಾ, ಚೆನ್ನಾಗಿದೆ, ಇರಲಿ ಬಿಡು ಅಂಥೇಳಿ. ಆಮೇಲೆ ಅದಕ್ಕೆ ಹಾಲನ್ನ ಕುಡಿಸ್ಬಿಟ್ಟು ಈ ರೀತಿಯಾಗಿ ಒಂದು ಬಟ್ಟೆನ ಅದಕ್ಕೆ ಒಜ್ಜಿಸಿ ನಂತರ ಒಂದು ಸೊಳ್ಳೆ ಪರದೆ ರೀತಿಯಾಗಿ ಈ ಟಬ್ಬಿಗೆ ಈ ರೀತಿ ಕಟ್ಟಿಬಿಟ್ಟು ಸೊ ಮಲಗಿಸಿದ್ವಿ. ಸೊ ಚೆನ್ನಾಗಾಯಿತು, ನಮಗೂ ಕೂಡ ಖುಷಿ ಆಯಿತು ನೋಡಿ. ಈ ರೀತಿಯಾಗಿ ಟಬ್ಬಲ್ಲಿ ಸೊಳ್ಳೆ ಪರದೆ ಹಾಕಿಬಿಟ್ಟು ಈ ರೀತಿಯಾಗಿ ಮಲಗಿಸ್ದೆ. ಒಂದು ನೆಟೆಡ್ ವೇಲಿತ್ತು ನಂದೇ, ಸೊ ಆ ರೀತಿಯಾಗಿ ಹಾಕಿ ಇದನ್ನು ಮಲಗಿಸ್ದೆ. ಸೊ ಸೊಳ್ಳೆ ತುಂಬ ಇದ್ವು ಅಂಥೇಳಿ. ಆಮೇಲೆ ಆಮೇಲೆ ಮಾರ್ನಿಂಗು ಸೊ ಸೊಳ್ಳೆ ಪರದೆ ಅದನ್ನೆಲ್ಲ ವೇಲ್ನೆಲ್ಲ ತೆಗೆದಾಕ್ಬಿಟ್ಟಿದೆ. ತೆಗೆದಾಕಿ ಬೆಳಗ್ಗೆನೇ ಬಾಗ್ಲ ಹತ್ರ ಬಂದು ಕರಿತಾ ಇತ್ತು. ಸೊ ನಾವು ಬಂದು ನೋಡೋ ಅಷ್ಟೊತ್ತಿಗೆ ಸೊ ಅದು ತೋರಿಸ್ತಾ ಇದೆ, ಅದು ಯಾಕೋ ಏನೋ ಮಿಸ್ಕಾಡ್ತಿಲ್ಲ ಬನ್ನಿ ಅಂಥೇಳಿ. ಸೊ ನನಗೆ ತುಂಬ ಅಂದರೆ ತುಂಬ ಬೇಜಾರಾಗ್ಬಿಡ್ತು. ಸೊ ಅದ್ರ ರೋದನೆ ನನಗೆ ನೋಡೋಕ್ಕಾಗಲಿಲ್ಲ. ಪಾಪ ಎಷ್ಟೇ ಆಗಲಿ ಮಕ್ಕಳು ಎಷ್ಟೇ ಇದ್ದರೂ ಮಕ್ಕಳೇ ಅಲ್ವಾ, ಹೇಗೆ ಇದ್ದರೂ ಅವು ಮಕ್ಕಳೇ ಅಲ್ವಾ. ಸೊ ಅಷ್ಟೊಂದು ಅದು ರೋದನೆ ಮಾಡ್ತಾಯಿತ್ತು, ತುಂಬ ಬೇಜಾರಾಗ್ತಿತ್ತು ನನಗೆ. ಅದನ್ನು ಎಬ್ಸೋದಾಗಿರ್ಬೋದು, ಎದ್ದೇಳು ಅಂತೇಳಿ ಅದ್ರ ಒಂದು ರೋದನೆ ನನಗೆ ನೋಡೋಕ್ಕಾಗ್ತಾ ಇರಲಿಲ್ಲ, ಭಾಳ ಬೇಜಾರಾಗ್ತಿತ್ತು. ಎರಡು ಆಲ್ರೆಡಿ ಸತ್ತೋಗಿದ್ವು, ಸೊ ಮೂರು ತುಂಬಾ ಆ್ಯಕ್ಟಿವ್ ಆಗಿತ್ತು. ಸೊ ಭಾಳ ಬೇಜಾರಾಯಿತು ನನಗೆ. ಸೊ ತುಂಬಾ ಪ್ರೀತಿಯಿಂದ ಸಾಕಿದ್ವಿ ನಮ್ಮ ಖುಷಿನ. ಸೊ ಹೀಗೆ ಆಗ್ಬಿಡ್ತಲ್ಲ ಅಂಥೇಳಿ. ಸೊ ಲಕ್ ಏನಂತ ಹೇಳಿದ್ರೆ ಮೂರು ಮರಿಗಳಾದರೂ ಚೆನ್ನಾಗಿದ್ದಾವಲ್ವ, ಸೊ ಅದೇ ಒಂದು ಖುಷಿ. ಸೊ ಅದು ನೋಡಿ ಅದು ಹೇಗೆ ಎಬ್ಬಿಸ್ಲಿಕ್ಕೆ ಅದು ನೋಡ್ತಾ ಇದೆ. ಸೊ ಏನು ಮಾಡಿದರೂ ಅದು ಎದ್ದೇಳ್ತಾ ಇಲ್ಲ. ಸೊ ಭಾಳ ಬೇಜಾರಾಯಿತು. ಸೊ ಭಾಳನೇ ಅಳು ಬಂದುಬಿಡ್ತು ನನಗೆ. ಈ ವಿಡಿಯೋಗೆ ನಾನು ವಾಯ್ಸ್ ಓವರ್ ಕೊಡುವಾಗಲೂ ನನಗೆ ತುಂಬ ಅಳು ಬರ್ತಾಯಿದೆ. ಆಮೇಲೆ ಅವೆರಡು ಮರಿಗಳನ್ನ ನೋಡಿ ಎಷ್ಟು ಎಬ್ಸೋಕ್ಕೂ ಕೂಡ ನಾವು ಟ್ರೈ ಮಾಡಿದ್ವಿ, ಎದ್ದೇಳಲಿಲ್ಲ. ಸೊ ನಂತರ ತಗೊಂಡೋಗಿ ಅಲ್ಲೇ ಮಣ್ಣು ಮಾಡಿ ಬಂದ್ವಿ. ಸೊ ತುಂಬ ಬೇಜಾರಾಯಿತು ನಿಜವಾಗ್ಲೂ.
ಇನ್ನು ಉಳಿದ ಒಂದು ಮೂರು ಮರಿಗಳು ತುಂಬಾ ಆ್ಯಕ್ಟಿವ್ ಆಗಿದ್ದಾವೆ, ತುಂಬ ಮುದ್ದಾಗಿದ್ದಾವೆ, ಎಲ್ಲ ಕೂಡ ವೈಟಾಗಿದೆ, ತುಂಬ ಚೆನ್ನಾಗಿದೆ. ಸೊ ಹೋಗಲಿ, ಈ ಮೂರಾದರೂ ಚೆನ್ನಾಗಿದ್ದಾವಲ್ವ ಅಂತೇಳಿ ಸಮಾಧಾನ ಪಟ್ಕೊಂಡ್ವಿ. ಸೊ ನೋಡಿ ಅದು ಎಷ್ಟು ಆರೈಕೆ ಮಾಡುತ್ತೆ ಗೊತ್ತಾ, ಎಷ್ಟು ಇಷ್ಟಪಡುತ್ತೆ ಅದು ಅದ್ರ ಮರಿಗಳನ್ನ, ತುಂಬ ಇಷ್ಟಪಡುತ್ತೆ, ತುಂಬ ಖುಷಿ ಆಯಿತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ ಫ್ರೆಂಡ್ಸ್. ಯಾಕೆ ಏನೋ ಶೇರ್ ಮಾಡ್ಕೋಬೇಕು ಅಂತೇಳಿ ಅನ್ನಿಸ್ತು, ಸೊ ಹಾಗಾಗಿ ಶೇರ್ ಮಾಡಿದೆ ಅಷ್ಟೇ.
ಸೊ ತುಂಬ ಖುಷಿ ಆಯಿತು ನನಗಂತೂ. ಎಷ್ಟು ಎಷ್ಟು ಚೆಂದ ಇದೆ ಅಂದರೆ ನೋಡಿ, ತಿರುಗಿ ದಿನವೇ ಯಾವ ರೀತಿ ಎಷ್ಟು ಚೆಂದ ಇದೆ ಅಂಥೇಳಿ. ಅಷ್ಟು ಆ್ಯಕ್ಟಿವ್ ಆಗಿ ತುಂಬ ಚೆನ್ನಾಗಿದ್ವು ಈ ಮೂರು ಕೂಡ. ಸೊ ಇವಾಗ ಚೆಂದ ಇದೆ, ದೇವ್ರ ದಯದಿಂದ ಆರೋಗ್ಯವಾಗಿ ತುಂಬಾ ಚೆನ್ನಾಗಾಗಿದ್ದಾವೆ, ಚೆನ್ನಾಗಿದ್ದಾವೆ ಕೂಡ. ಸೊ ಕ್ಯೂಟಾಗಿದೆ ಮೂರೂ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಟೇಕ್ ಕೇರ್ ಎಲ್ರಿಗೂ.